ನಮಸ್ಕಾರ ವೀಕ್ಷಕರೇ, ನೇಸರ ಸುದ್ದಿ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಕರ್ನಾಟಕದಾದ್ಯಂತ ನಾವೆಲ್ಲರೂ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂತಹ ನಮ್ಮ ರಾಜ್ಯೋತ್ಸವ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ರಾಜ್ಯೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಸರ್ಕಾರ ಬೇರೆ ಬೇರೆ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ವಿಶೇಷವಾದಂತಹ ಪ್ರಶಸ್ತಿಯನ್ನ ನೀಡ್ತಕ್ಕಂತಹ ಸಂದರ್ಭ ರಾಜ್ಯೋತ್ಸವ ಪ್ರಶಸ್ತಿ. ಅದರಲ್ಲಿ ನಮ್ಮ ನೆಲ್ಯಾಡಿಯಲ್ಲಿ ಗಂಗಾಧರ ಶೆಟ್ಟಿ ಹೊಸಮನೆ ಅವರಿಗೆ ಪ್ರಶಸ್ತಿ ಬಂದಿರುವಂತದ್ದು ನಮಗೆಲ್ಲರಿಗೂ ಬಹಳ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ಅವರ ಆ ಒಂದು ಸಂತೋಷವನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಗಂಗಾಧರ ಶೆಟ್ಟಿ ಹೊಸಮನೆ ಅವರು. ಈ ಸಂದರ್ಭದಲ್ಲಿ ಅವರನ್ನ ನಮ್ಮ ನೇಸರ ಸುದ್ದಿ ಚಾನೆಲ್ಗೆ ನಾನು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಗಂಗಾಧರ ಶೆಟ್ಟಿ ಅವರೇ, ತಮಗೆ ನೇಸರ ಸುದ್ದಿ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಬಹಳ ಸಂತೋಷದಲ್ಲಿದ್ದೀರಿ, ನಾವು ಕೂಡ ಬಹಳ ಸಂತೋಷದಲ್ಲಿದ್ದೇವೆ. ಯಾಕೆಂತ ಹೇಳಿದ್ರೆ ನಮ್ಮ ನೆಲ್ಯಾಡಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವಂತದ್ದು ನಮಗೆ ಬಹಳ ಸಂತೋಷವನ್ನ ತಂದಿದೆ. ನಮ್ಮ ನೆಲ್ಯಾಡಿಯ ಜನತೆಗೆ ಎಲ್ರಿಗೂ ಕೂಡ ಬಹಳಷ್ಟು ಹರ್ಷವನ್ನ ತಂದಿದೆ. ಈ ಸಂದರ್ಭದಲ್ಲಿ ಈ ಒಂದು ಪ್ರಶಸ್ತಿ ತಮ್ಮನ್ನ ಅರಸಿಕೊಂಡು ಬಂದಿದೆ. ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮ ಸಾಧನೆಯನ್ನ ಗುರುತಿಸಿ ಸರ್ಕಾರ ಇವತ್ತು ಅತ್ಯಂತ ಉನ್ನತವಾದಂತಹ ಈ ಒಂದು ಪ್ರಶಸ್ತಿಯನ್ನ ತಮಗೆ ನೀಡಿದೆ. ಈ ಸಂದರ್ಭದಲ್ಲಿ ತಮ್ಮ ಮನದಾಳದ ಮಾತುಗಳನ್ನ ನಮ್ಮ ವೀಕ್ಷಕರಿಗೆ ನೀವು ತಲುಪಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೆ.
ಪ್ರಥಮವಾಗಿ ನಾನು ನಾನು ಪ್ರಥಮವಾಗಿ ನೇಸರ್ಲ ವೀಕ್ಷಕರಿಗೆ ನಾನು ಮನದಾಳದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡದ ಜನತೆಗೆ ನಾನು ಅರವತ್ತೇಳನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭ ಕಾಮನೆಗಳನ್ನು ತಿಳಿಸಲು ನಾನು ಸಂತೋಷ ಪಡ್ತೇನೆ. ಈ ಶುಭ ಸಂದರ್ಭದಲ್ಲಿ ನೆಲ್ಯಾಡಿ ಗ್ರಾಮೀಣ ಭಾಗದಲ್ಲಿ ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ತಾ ಇರುವಂತಹ ನನ್ನನ್ನು ಗುರುತಿಸಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಸಹಕರಿಸಿದಂತಹ ಗೌರವಾನ್ವಿತ ನಮ್ಮ ಕರ್ನಾಟಕ ಸರ್ಕಾರದ ಸುಳ್ಯ ತಾಲೂಕಿನ ಶಾಸಕರು, ಸಚಿವರು, ಮೀನುಗಾರಿಕೆ ಬಂದರು ಸಚಿವರಾದಂತಹ ಎಸ್ ಅಂಗಾರ್ರವರ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಪ್ರೀತಿಪೂರ್ವಕವಾದಂತಹ ಕೃತಜ್ಞತೆಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ.
ಸರ್, ಈಗ ಈ ಪ್ರಶಸ್ತಿ ತಮ್ಮನ್ನು ಅರಸಿಕೊಂಡು ಬಂದಿದೆ. ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮ ಸಾಧನೆಯನ್ನು ಗುರುತಿಸಿ ಸರ್ಕಾರ ತಮಗೆ ಪ್ರಶಸ್ತಿಯನ್ನ ನೀಡಿದೆ. ಸೊ ಯಾವ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದ ಯಾವ ವಿಭಾಗದಲ್ಲಿ ತಾವು ಕೆಲಸವನ್ನ ಮಾಡಿದ್ದೀರಿ, ತಮ್ಮ ಸಾಧನೆ ಏನು ಮತ್ತು ಇದರ ಒಂದು ಹಿನ್ನೆಲೆ ಏನು ಅಂತ ಹೇಳೋದನ್ನ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಬೇಕು.
ಸರ್, ನಾನು ಕಳೆದ ಹದಿನೈದು ವರ್ಷಗಳ ಹಿಂದೆ ನಮ್ಮ ತಾಯಿ ಒಂದು ಕಣ್ಣಿನ ಪೊರೆಯಲ್ಲಿ ಪೊರೆಯಿಂದ ಬಳಲ್ತಾ ಇದ್ರು. ಸಡನ್ ಆಗಿ ಅವರಿಗೆ ಕಣ್ಣಿ ಕಾಣ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಇದರ ಬಗ್ಗೆ ಬಹಳಷ್ಟು ಮಾಹಿತಿಗಳು ನಮಗೆ ಇರಲಿಲ್ಲ. ನಾವು ಹತ್ತಿರದ ಕಣ್ಣಿನ ಆಸ್ಪತ್ರೆಗೆ ಹೋಗುವಾಗ ಇದು ಆಪರೇಷನ್ ಆಗಬೇಕು. ಆಗಿನ ಕಾಲದಲ್ಲಿ ಒಂದು ದೊಡ್ಡ ಮೊತ್ತ, ಅದು ಈಗಲೂ ಕಣ್ಣಿನ ಆಪರೇಷನ್ಗೆ ಒಂದು ಇಪ್ಪತ್ತೈದು ಸಾವಿರದವರೆಗೆ ಉಂಟು. ಆಗ ಒಂದು ಹತ್ತು ಸಾವಿರ ರೂಪಾಯಿಗಳನ್ನು ತಕ್ಷಣ ರೆಡಿ ಮಾಡಿ ಅದು ಕಣ್ಣಿನ ಆಪರೇಷನ್ ಮಾಡಿ ನಾವು ನಿಮಗೆ ಕೊಡ್ತೇವೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ನಮಗೂ ಸ್ವಲ್ಪ ಸಂಕಷ್ಟದ ಪರಿಸ್ಥಿತಿ. ಆಗ ನಾನು ಪುತ್ತೂರು ತಾಲೂಕಿನ ಆನಂದಾಶ್ರಮದ ರಿಜಿಸ್ಟರ್ ಆನಂದಾಶ್ರಮದ ವತಿಯಿಂದ ನಡೀತಾ ಇರುವ ಕಣ್ಣಿನ ಕ್ಯಾಂಪಿಗೆ ನಮ್ಮ ತಾಯಿಯನ್ನು ಕರ್ಕೊಂಡು ಹೋದೆ. ಅಲ್ಲಿ ಡಾಕ್ಟರ್ ಶಾಂತರಾಜರವರು, ಅದೇ ರೀತಿ ಅನಿಲ್ ರಾಮಾನುಜಂರವರು, ಡಾಕ್ಟರ್ ಸತ್ಯನಾರಾಯಣ ಅವರು ನಮ್ಮ ತಾಯಿಯನ್ನು ಪರೀಕ್ಷೆ ಮಾಡಿ ಇವರಿಗೆ ಪೊರೆ ಶಸ್ತ್ರಚಿಕಿತ್ಸೆ ಅದು ನಾಳೆ ಮಾಡುವ, ಇವತ್ತೇ ನೀವು ಅವರನ್ನು ಕರ್ಕೊಂಡು ಮಂಗಳೂರಿಗೆ ಬರಬೇಕೆಂಬುದಾಗಿ ಹೇಳಿದರು. ಆಗ ನನಗೂ ಒಂದು ಧೈರ್ಯ ಇರಲಿಲ್ಲ. ಅಂದ್ರೆ ಎಲ್ಲರೂ ಆ ಸಂದರ್ಭದಲ್ಲಿ ಈ ಗವರ್ಮೆಂಟಿನ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಅದು ಅಷ್ಟು ಒಳ್ಳೇದಲ್ಲ, ಅದು ಏನೋ ಒಂದು ಅದರ ಬಗ್ಗೆ ಜನರಿಗೆ ವಿಶ್ವಾಸ ಇಲ್ಲ, ಅದು ಅಲ್ಲಿ ಮಕ್ಕಳು ಮಾಡ್ತಾರೆ, ವಿದ್ಯಾರ್ಥಿಗಳು ಮಾಡ್ತಾರೆ, ಅದು ಕಣ್ಣಿಗೆ ತೊಂದರೆ ಆಗ್ಬೋದು ಅಂತ ಹೆದರಿಸಿ ನಾನು ಒಂದು ಗಟ್ಟಿ ನಿರ್ಧಾರವನ್ನು ಪಡ್ಕೊಂಡೆ. ಏನೋ ಯೋಗ ಎಂಬ ಆ ಕ್ಯಾಂಪಿನಲ್ಲಿ ಅವರು ಹೇಳುವಂತ ಡಾಕ್ಟರ್ ಶಾಂತರಾಜ್ ಅಂತ ಇದ್ದಾರೆ ನಮ್ಮ ಕ್ಯಾಂಪ್ಗಳಲ್ಲಿ, ಅವರು ನೇತ್ರಾಧಿಕಾರಿಯಾಗಿದ್ದಾರೆ. ಅವರು ಅನಿಲ್ ರಾಮಾನುಜಂ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಯಾವುದೇ ಹೆದರುವುದು ಬೇಡ, ನಿಮ್ಮ ತಾಯಿಗೆ ಒಳ್ಳೆಯ ಕಣ್ಣಿನ ದೃಷ್ಟಿಯನ್ನು ನಾವು ಕೊಡ್ತೇವೆ, ನೀವು ಕರ್ಕೊಂಡು ಬನ್ನಿ, ಧೈರ್ಯದಿಂದ ಬನ್ನಿ. ಹಾಗೆ ನಾನು ಅವತ್ತೇ ಅವರನ್ನು ತಾಯಿಯನ್ನು ಕರ್ಕೊಂಡು ಹೋದೆ. ಮಾರನೇ ದಿವಸ ಕಣ್ಣಿನ ಆಪರೇಷನ್ ಆಯ್ತು, ಒಳ್ಳೆಯ ಲೆನ್ಸ್. ಆ ಸಂದರ್ಭದಲ್ಲಿ ಐದು ಸಾವಿರ ರೂಪಾಯಿಗಳ ಹದಿನೈದು ವರ್ಷಗಳಿಂದ ಐದು ಸಾವಿರ ರೂಪಾಯಿಯ ಲೆನ್ಸ್ ಅನ್ನು ಅಳವಡಿಸಿ, ಯಾವುದೇ ಕನ್ನಡಕದ ಅಗತ್ಯ ಇಲ್ಲ. ನಮ್ಮ ತಾಯಿ ಹದಿನೈದು ದಿವಸಗಳಲ್ಲಿ ಬಹಳಷ್ಟು ಮೊದಲಿಗಿಂತಲೂ ಒಳ್ಳೆಯ ರೀತಿಯಿಂದ ದೃಷ್ಟಿಯನ್ನು ಪಡ್ಕೊಂಡು, ಆಗ ನನಗೆ ಈ ಹಳ್ಳಿ ಭಾಗಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಅನೇಕ ಜನ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಕಣ್ಣು ಕಾಣುವುದಿಲ್ಲ ಅಂತ ಹೇಳಿದ್ರೆ ಭವಿಷ್ಯ ಹೋಯ್ತು. ನಾವು ಒಂದ್ಸಲ ಕಣ್ಣನ್ನು ಮುಚ್ಚಿಕೊಂಡಾಗ ನಮಗೆ ಗೊತ್ತಾಗ್ತದೆ ಕಣ್ಣಿನ ಮಹತ್ವ. ಆಗ ನಾನು ಒಂದು ನಿರ್ಧಾರ ಮಾಡಿದೆ, ಒಂದು ಕ್ಯಾಂಪ್ಗಳನ್ನು ಮಾಡಬೇಕು, ಒಂದು ಹತ್ತು ಜನರಿಗೆ ಪ್ರಯೋಜನ ಆಗಲಿ ಎನ್ನುವಂಥ ದೃಷ್ಟಿಯಿಂದ ನಾನು ಕಲಿತು ಬೆಳೆದಂತ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆ ಪಡಬೆಟ್ಟು ಅಲ್ಲಿ ನಾನು ಪ್ರಥಮ ಕ್ಯಾಂಪನ್ನು ನಾನು ಅಲ್ಲಿ ವ್ಯವಸ್ಥೆ ಮಾಡಿ, ಅಲ್ಲಿ ಇನ್ನೂರು ಇನ್ನೂರೈವತ್ತು ಜನ ಅದರಲ್ಲಿ ಫಲಾನುಭವಿಗಳು ಬಂದರು. ಒಂದು ಇಪ್ಪತ್ತು ಜನ ಕಣ್ಣಿನ ಆಪರೇಷನ್ಗೆ ಆಯ್ಕೆಯಾದ, ಅದರಲ್ಲಿ ಹತ್ತು ಜನರನ್ನು ಕರ್ಕೊಂಡು ಹೋಗಲಾಯಿತು. ಒಳ್ಳೆಯ ರೀತಿಯಲ್ಲಿ ಆ ಕ್ಯಾಂಪ್ ಅತ್ಯಂತ ಯಶಸ್ವಿ ಆಯಿತು. ನನಗೆ ಈ ಕ್ಯಾಂಪ್ಗಳನ್ನು ಮುಂದುವರಿಸಬೇಕೆನ್ನುವಂತ ಭಾವನೆ ಇರಲಿಲ್ಲ, ಆದ್ರೆ ಈ ಕ್ಯಾಂಪ್ ಸಕ್ಸಸ್ ಆಯ್ತಲ್ಲ ಒಂದು ಸಂತೋಷ ಇತ್ತು. ಆಗ ಕಣ್ಣಿನ ಆಪರೇಷನ್ ಆದರೂ ನನಗೆ ಸಿಕ್ಕಿ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಹೇಳುವಾಗ ನನ್ನ ಮನಸ್ಸಿಗೆ ಬಹಳ ಸಂತೋಷ ಆಯಿತು. ನಾನು ಆ ನಂತರದ ದಿನಗಳಲ್ಲಿ ಇದನ್ನು ಸ್ವಲ್ಪ ವಿಸ್ತಾರ ಮಾಡುವ ಬೇರೆ ಬೇರೆ ಭಾಗಗಳಲ್ಲಿ ಸರ್ಕಾರಿ, ಅದು ಸರ್ಕಾರ ಪ್ರಾಯೋಜಿತ ಕಾರ್ಯಕ್ರಮ, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಮಂಗಳೂರು, ವೆನ್ಲಾಕ್ ಆಸ್ಪತ್ರೆ ಮಂಗಳೂರು, ಸಂಚಾರಿ ನೇತ್ರ ಚಿಕಿತ್ಸಾ ಘಟಕ, ಈ ವ್ಯವಸ್ಥೆಗಳು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಗ್ರಾಮೀಣ ಭಾಗದಲ್ಲಿ ಜನರ ಸೇವೆಯನ್ನು ಮಾಡಬೇಕೆನ್ನುವಂಥ ಸರ್ಕಾರದ ಒಂದು ಸದುದ್ದೇಶ. ಅದನ್ನು ಸಂಘ ಸಂಸ್ಥೆಗಳು ನಾವು ಅದನ್ನು ಜೋಡಿಸಿ ಜನರಿಗೆ ಪ್ರಯೋಜನ ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಆಗ ನಾನು ಯಾವುದೇ ಸಂಘ ಸಂಸ್ಥೆಗಳು ಇರಲಿಲ್ಲ, ನಾನೊಬ್ಬ ವ್ಯಕ್ತಿಯಾಗಿ ಸಂಘ ಸಂಸ್ಥೆಗಳನ್ನು ಜೊತೆಗೂಡಿಸಿಕೊಂಡು ನಾನು ನಂತರ ಅದನ್ನು ಮುಂದುವರೆಸಿದೆ. ಅದು ಇವತ್ತಿನವರೆಗೆ ಬಂತು. ನಾನು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಯಾಗಿ, ಅಧ್ಯಕ್ಷನಾಗಿ ಇದ್ದಂಥ ವೇಳೆಯಲ್ಲಿ ಮತ್ತು ಇದಷ್ಟು ವೇಗವಾಗಿ ಇದನ್ನು ಮುನ್ನಡೆಸಲು ಸಾಧ್ಯವಾಯಿತು. ಇವತ್ತಿಗೆ ಅದು ನಲವತ್ತೈದು ಕಣ್ಣಿನ ಶಿ- ಶಸ್ತ್ರಚಿಕಿತ್ಸಾ ಶಿಬಿರಗಳು, ಒಂದು ಐದು ಸಾವಿರಕ್ಕೂ ಮಿಕ್ಕಿ ಜನರಿಗೆ ಉಚಿತ ಕನ್ನಡಕ ವಿತರಣೆ, ಒಂದು ಐನೂರು ಜನಕ್ಕೂ ಮಿಕ್ಕಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು ನಮ್ಮ ಕ್ಯಾಂಪ್ಗಳ ಮೂಲಕ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಾನು ಆನಂದಾಶ್ರಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರಾದಂಥ ಡಾಕ್ಟರ್ ಗೌರಿ ಪೈಯವರಿಗೆ ನಾನು ಈ- ನನಗೆ ಈ ಸಹಕಾರ ಮಾಡಿದ್ದಕ್ಕಾಗಿ, ನನ್ನನ್ನು ಪ್ರೋತ್ಸಾಹಿಸಿದ್ದಕ್ಕಾಗಿ ನಾನು ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಆರೋಗ್ಯ ಕ್ಷೇತ್ರದಲ್ಲಿ ನೀವು ಈಗಾಗಲೇ ಕಣ್ಣಿನ ಶಿಬಿರಗಳನ್ನು ನಡೆಸಿದ್ರಿ, ಅದರ ಜೊತೆಗೆ ಧರ್ಮಸ್ಥಳ ಸಂಚಾರಿ ಆಸ್ಪತ್ರೆಯ ಆರೋಗ್ಯ ಶಿಬಿರಗಳನ್ನು ಕೂಡ ನಡೆಸಿದೆ. ಈ ಸಂದರ್ಭದಲ್ಲಿ ಈ ಎಲ್ಲ ಶಿಬಿರಗಳನ್ನು, ಉಚಿತವಾದಂತಹ ಆರೋಗ್ಯ ಶಿಬಿರಗಳನ್ನು ನಡೆಸಬೇಕಿದ್ರೆ ಒಂದಷ್ಟು ಹಣಕಾಸಿನ ವ್ಯವಸ್ಥೆಗಳು ಬೇಕಾಗ್ತದೆ, ಒಂದಷ್ಟು ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಸೊ ಇದನ್ನು ತಾವು ಹೇಗೆ ಮಾಡಿದಿರಿ?
ಈ ಕಣ್ಣಿನ ಶಿಬಿರಗಳನ್ನು ನಾವು ಪ್ರಥಮವಾಗಿ ಮಾಡುವಂತಹ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳು ಒಂದು ಕಣ್ಣಿನ ಕ್ಯಾಂಪ್ಗಳಿಗೆ ಒಂದು ಮಿನಿಮಮ್ ಅಲ್ಲಿ ಒಂದು ಐದು ಸಾವಿರ ರೂಪಾಯಿಯಷ್ಟು ಅದರ ಖರ್ಚು ವೆಚ್ಚಗಳು ಬರ್ತದೆ. ಅಂದರೆ ಅದು ಸ್ವಲ್ಪ ಪ್ರಚಾರ ಮಾಡಬೇಕು, ಕರಪತ್ರ ಮಾಡಬೇಕು, ಬ್ಯಾನರ್ ಮಾಡಬೇಕು, ಮತ್ತು ಅವರಿಗೆ ಊಟ ತಿಂಡಿ ವ್ಯವಸ್ಥೆ, ಚಹಾದ ವ್ಯವಸ್ಥೆ, ಇದೆಲ್ಲ ಮಾಡುವಂಥ ಸಂದರ್ಭದಲ್ಲಿ ಒಂದು ಐದು ಸಾವಿರ ರೂಪಾಯಿಗಳು ಮ್ಯಾಕ್ಸಿಮಮ್ ಒಂದು ಖರ್ಚು ವೆಚ್ಚ ಬರ್ತದೆ. ಅದನ್ನು ಕೆಲವು ಸಂಘ ಸಂಸ್ಥೆಗಳು ನಾವು ಜೊತೆಗೂಡಿಸಿಕೊಂಡಾಗ ಅವರು ಅದನ್ನು ಭರಿಸ್ತಾ ಇದ್ರು. ನಮಗೂ ವೈಯಕ್ತಿಕವಾಗಿ ಪ್ರಥಮದಲ್ಲಿ ಸೊ ನಮಗೂ ಅದು ನಮ್ಮ ಕೈಯಿಂದಲೂ ಹೋಗ್ತಾ ಇತ್ತು. ಅದನ್ನು ನಾವು ಲೆಕ್ಕ ಹಾಕ್ಲಿ ಹಾಕಲಿಲ್ಲ. ಈ ಕ್ಯಾಂಪ್ಗಳು ಯಶಸ್ವಿ ಆಗುವುದಕ್ಕೆ ಸಂಘ ಸಂಸ್ಥೆಗಳು ಮತ್ತು ನಾವು ಅದನ್ನು ಪೂರಕವಾಗಿ, ಅಂದರೆ ಅವರಲ್ಲಿ ಇಷ್ಟೇ ಕೊಡಬೇಕಂತ ನಾನು ಯಾವ ಯಾವ ಸಂಘ ಸಂಸ್ಥೆಗಳು ಹೇಳಲಿಲ್ಲ. ನಿಮಗೆ ಪ್ರೀತಿ ಈ ಕ್ಯಾಂಪ್ಗಳ ವಿಷಯದಲ್ಲಿ ಅದರ ಎಷ್ಟು ಖರ್ಚುಂಟು, ಕೆಲವು ಖರ್ಚು ವೆಚ್ಚಗಳನ್ನು ಅವರೇ ಭರಿಸ್ತಿದ್ರು. ಈ ರೀತಿಯಿಂದ ಈ ಶಿಬಿರಗಳು ದುಡ್ಡಿನ ಸಮಸ್ಯೆಯೇ ಬರಲಿಲ್ಲ ನಮಗೆ ಈ ಕ್ಯಾಂಪ್ಗಳಲ್ಲಿ. ಅದು ದೇವರು ಅದನ್ನು ನಡೆಸಿಕೊಂಡು ಹೋಗಿದ್ದಾನೆ ಎನ್ನುವುದಾಗಿ ನಾವು ಆ ದೇವರಿಗೆ ನಾವು ಈ ಸಂದರ್ಭದಲ್ಲಿ ಒಂದು ಚಿರಋಣಿಯಾಗಿರ್ತೇನೆ ನಾನು.
ಸರ್, ತಾವು ನೆಲ್ಯಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿ ಬಹಳ ಸೇವೆಯನ್ನು ಮಾಡಿದ್ದೀರಿ, ಬಹಳಷ್ಟು ಜನಮೆಚ್ಚುಗೆಯನ್ನು ಪಡೆದ ನಾಯಕ ಅಂತ ನಾವು ತಿಳಿದಿದ್ದೇವೆ. ಈ ಸಂದರ್ಭದಲ್ಲಿ ನೀವು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ತಮ್ಮನ್ನು ಸಾಮಾಜಿಕವಾಗಿ ತೊಡಗಿಸಿಕೊಂಡಿದ್ದೀರಿ?
ಸರ್, ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗುವುದಕ್ಕಿಂತ ಮೊದಲು ನಾನು ನೆಲ್ಯಾಡಿ ವಲಯ ಜನಜಾಗೃತಿ ವೇದಿಕೆ ಅಧ್ಯಕ್ಷನಾಗಿದ್ದೆ. ವಲಯ ಜನಜಾಗೃತಿ ವೇದಿಕೆ ಅಧ್ಯಕ್ಷನಾಗಿರುವ ಸಂದರ್ಭದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಮೆಡಿಕಲ್ ಟ್ರಸ್ಟ್ ಇದರ ಒಂದು ಸಹಯೋಗ ನಮಗೆ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ಪರಮ ಪೂಜನೀಯ ಕಾವಂದರ ಒಂದು ಎಲ್ಲ ಗ್ರಾಮಾಭಿವೃದ್ಧಿ ಮತ್ತು ಆರೋಗ್ಯ ಸಮಾಜದ ಒಂದು ವಿಶೇಷವಾದಂಥ ಆಶಯ, ಅದರ ಬಗ್ಗೆ ನನಗೆ ಮಾಹಿತಿ ಆ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಿಕ್ಕಿತು. ಆ ಸಂದರ್ಭದಲ್ಲಿ ನಾನು ನನಗೆ ಮಂಜುನಾಥೇಶ್ವರ ಮೆಡಿಕಲ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂಥ ಗೌರವಾನ್ವಿತ ಶಿಶುಪಾಲ ಪೂವಣಿಯವರು ನನಗೊಂದು ದಿವಸ ಫೋನ್ ಮಾಡಿದರು, ಶೆಟ್ರೆ ನೀವೊಂದು ಮೆಡಿಕಲ್ ಕ್ಯಾಂಪ್ ಮಾಡಿ, ಎರಡು ತಿಂಗಳುಗಳ ಮೆಡಿಕಲ್ ಕ್ಯಾಂಪ್, ಅದರಲ್ಲಿ ಪ್ರತಿ ಮೂರು ದಿವಸಗಳಿಗೆ ಒಮ್ಮೆ ಒಂದು ಬಸ್ಸಿನಲ್ಲಿ ಡಾಕ್ಟ್ರು, ಸಿಬ್ಬಂದಿಗಳು, ರಕ್ತ ಪರೀಕ್ಷೆಯವರು ಮತ್ತು ಸಿಹಿಮೂತ್ರ ರೋಗದ ತಪಾಸಣೆಯವರು ಮತ್ತು ಸಹಾಯಕರು, ಒಂದು ಐದರಿಂದ ಏಳು ಜನ ಸಿಬ್ಬಂದಿಗಳು, ವ್ಯವಸ್ಥಿತವಾದಂಥ ಒಂದು ತಂಡ ನಿಮ್ಮ ಗ್ರಾಮೀಣ ಭಾಗಕ್ಕೆ ಬರ್ತದೆ. ಎರಡು ತಿಂಗಳಿಗೆ ಆ ಕ್ಯಾಂಪ್, ಪ್ರತಿ ಮೂರು ದಿವಸಗಳಿಗೆ ಒಂದು ಕ್ಯಾಂಪು ಮತ್ತು ಹದಿನೆಂಟು ಕ್ಯಾಂಪುಗಳು. ಈ ಕ್ಯಾಂಪುಗಳನ್ನು ನೀವು ನಡೆಸಬೇಕು. ಆಗ ಇದು ಸ್ವಲ್ಪ ದೊಡ್ಡ ಮೊತ್ತದ ವ್ಯವಸ್ಥೆ. ಯಾವ ಪ್ರತಿ ಕ್ಯಾಂಪುಗಳಿಗೆ ಅವರಿಗೆ ವ್ಯವಸ್ಥೆ ಆಗಬೇಕು, ಹದಿನೆಂಟು ಕ್ಯಾಂಪುಗಳಿಗೆ ಅವರಿಗೆ ಊಟದ ವ್ಯವಸ್ಥೆ ಆಗಬೇಕು, ಪ್ರಚಾರ ಆಗಬೇಕು. ದಿವಸಕ್ಕೆ ಮಿನಿ ಕನಿಷ್ಠ ಅಂದ್ರೆ ಒಂದು ಇನ್ ಮುನ್ನೂರು ಜನ ಅದರಲ್ಲಿ ಅದರ ಫಲಾನುಭವಿಗಳಾಗಬೇಕಂತ ಅವರ ಅವರ ಒಂದು ನಿರ್ದೇಶನ ಇದೆ. ನಾನು ಅದನ್ನು ಅದನ್ನು ಸಹ ಪ್ರಥಮವಾಗಿ ಪಡುಬೆಟ್ಟಲ್ಲಿ ನಾನು ಮಾಡಿದ್ದೆ. ಪಡುಬೆಟ್ಟಿನಲ್ಲಿ ಈ ಆ ಸಂದರ್ಭದಲ್ಲಿ ಎಲ್ಲ ಬ ಎಲ್ರಿಗೂ ಒಂಥರ ಈ ಆರೋಗ್ಯದ ವಿಷಯದಲ್ಲಿ ಈ ಒಂದು ಬಡತನವೇ, ಅಂದರೆ ಒಂದು ಸಾಮಾಜಿಕ ಕೆಲವು ಕಾಯಿಲೆಗಳಿಗೆ ಮದ್ದು ದಿವಸಲೂ ಬೇಕಾಗ್ತದೆ ಪ್ರತಿ ಮನೆಗೂ. ಪ್ರತಿ ಮನೆಯಲ್ಲೂ ಈ ಕಾಯಿಲೆಗಳ ಬಗ್ಗೆ ಸಾಮಾನ್ಯ ಕಾಯಿ ಜ್ವರ, ಶೀತ, ಕೆಮ್ಮು ಮಕ್ಕಳಿಂದ ಐದು ವರ್ಷದಿಂದ ಎಪ್ಪತ್ತೈದು ವರ್ಷ ಪ್ರಾಯದವರ ವೃದ್ಧರ ಎಲ್ಲರಿಗೂ ತೊಂದರೆ ಅಂತ ಕಾಲ. ಆ ಸಂದರ್ಭದಲ್ಲಿ ಈ ಮಂಜುನಾಥೇಶ್ವರ ಮೆಡಿಕಲ್ ಟ್ರಸ್ಟಿನ ಈ ಕ್ಯಾಂಪುಗಳು ನಮ್ಮ ಪಡುಬೆಟ್ಟಿನಲ್ಲಿ ಒಳ್ಳೆಯ ಜನಪ್ರಿಯತೆಯನ್ನು ಪಡೆಯಿತು. ದಿವಸಕ್ಕೆ ಮುನ್ನೂರು ಜನ ಅದರಲ್ಲಿ ಸೇವೆಯನ್ನು ಪಡ್ಕೊಂಡ್ರು. ಈ ಹದಿನೆಂಟು ಕ್ಯಾಂಪ್ ಆಗುವಾಗ ಸಾಧಾರಣ ಎರಡೂವರೆ ಸಾವಿರಕ್ಕೂ ಮಿಕ್ಕಿ ಜನ ಫಲಾನುಭವಿಗಳಾಗಿ, ನಾನು ರಾಜಕೀಯ ರಾಜಕೀಯಕ್ಕೆ ಆಗ ಬರಲಿಲ್ಲ. ನಾನು ನನಗೆ ಒತ್ತಡ ಬಂತು, ಗ್ರಾಮ ಪಂಚಾಯತ್ ಏನು ಸ್ಪರ್ಧೆ ಮಾಡಬೇಕು. ಆಗ ನಾನು ಗ್ರಾಮ ಪಂಚಾಯತಿಗೆ ನಾನು ಪಡುಬೆಟ್ಟಿಂದ ಸ್ಪರ್ಧೆ ಮಾಡಿದೆ. ನಾನು ಬಹಳ ಯಶಸ್ವಿನಿಂದ ನಾನು ಅಲ್ಲಿ ಆಯ್ಕೆಯಾಗಿ ನೆಲ್ಯಾಡಿ ಗ್ರಾಮ ಪಂಚಾಯತಿಗೆ ಬಂದೆ. ನನ್ನ ಗ್ರಾಮ ಪಂಚಾಯತ್ ಸದಸ್ಯನಾದಂಥ ಸಂದರ್ಭದಲ್ಲಿ ನನ್ನ ವಲಯ ಜನಜಾಗೃತಿ ವೇದಿಕೆಯ ಅಧಿಕಾರ ಮುಗಿದೆ. ನಾನು ಅದರ ಆ ಅವರ ನಂಟನ್ನು ಕಳ್ಕೊಳ್ಳಿಲ್ಲ. ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಜನಜಾಗೃತಿ ವೇದಿಕೆ ನಾನು ಈಗಲೂ ಅದರಲ್ಲಿ ಇದ್ದೇನೆ. ನಾನು ಈಗಲೂ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯಗಳಿಗೆ ನನ್ನಿಂದ ಆದಂಥ ಒಂದು ಸಹಕಾರವನ್ನು ನೀಡ್ತಾ ಇದ್ದೇನೆ. ನಾನು ಅದನ್ನು ನೆಲ್ಯಾಡಿಯಿಂದ ಮಾದೇರಿ ಆಗಿರ್ಬೋದು, ಚಿಲಂಪಾಡಿ ಆಗಿರ್ಬೋದು, ಶೀರಾಡಿ ಆಗಿರ್ಬೋದು, ಎಲ್ಲ ವಿಸ್ತಾರ ಮಾಡಿದೆ. ಹತ್ತು ವರ್ಷಗಳಲ್ಲಿ ಪ್ರತಿ ವರ್ಷ, ಅಂದರೆ ಅದು ಪ್ರತಿ ವರ್ಷ ಆದರೆ ಮಾತ್ರ ಅದಕ್ಕೆ ಆ ಜನರಿಗೆ ಅನುಕೂಲ ಆಗ್ತದೆ. ಅಂದರೆ ಒಂದು ಕಾಯಂ ಕಾಯಿಲೆಗಳು ಕೆಲವರು ಇರ್ತದೆ, ಈ ಕಫ ಇಂಥದ್ದೆಲ್ಲ, ಕೆಲವು ಪ್ರೋ ಕೆಲವು ಜ್ವರ, ಕೆಲವು ದೀರ್ಘಕಾಲಿಕವಾದಂಥ ಒಂದು ವ್ಯಾಧಿಗಳು ಈ ಶಿಬಿರದಲ್ಲಿ ಅವರು ಒಂದು ಆಯುರ್ವೇದಿಕ ಮತ್ತು ಜನರಲ್ ಮೆಡಿಸಿನ್ ಎರಡೂ ಅದರಲ್ಲಿ ಉಂಟು. ಅದರಿಂದ ಆ ರೋಗಗಳಿಂದ ಅವರು ಮುಕ್ತರಾಗ್ತಾರೆ. ಬರುವ ವರ್ಷವೂ ಅವರಿಗೆ ಅದು ಅನುಕೂಲ ಅವರಿಗೆ ಬೇಕಾಗ್ತದೆ. ಈ ಒಂದು ಪ್ರಕೃತಿಯ ಶೀತ ವಾತಾವರಣದಲ್ಲಿ ಪುನಃ ಅವರು ಈ ಶೀತ ಪ್ರಕೃತಿಯಲ್ಲಿ ಅವರಿಗೆ ಪುನಃ ಈ ಪ್ರಾಯದವರಿಗೆ ಅದಾಗ್ತದೆ. ಆ ಸಂದರ್ಭದಲ್ಲಿ ಅದನ್ನು ಆ ಕ್ಯಾಂಪಿನ ಕನೆಕ್ಷನ್ ಅವರು ಬಿಡಲಿಲ್ಲ. ಹತ್ತು ವರ್ಷದಲ್ಲಿ ನಮ್ಮ ನೆಲ್ಯಾಡಿ, ಕೌಕ್ರಾಡಿ, ಕೊಣಾಲು, ಗೋಳಿತೊಟ್ಟು ಎಲ್ಲ ಗ್ರಾಮಗಳಲ್ಲಿ ನಾನು ಇದನ್ನು ವಿಸ್ತಾರ ಮಾಡಿದೆ. ಹತ್ತನೇ ವರ್ಷ ನೆಲ್ಯಾಡಿಯಲ್ಲಿ ನಾನು ಆ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಹತ್ತನೇ ವರ್ಷ ನೆಲ್ಯಾಡಿಯಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಆ ಕ್ಯಾಂಪನ್ನು ನಾನು ನೆರವೇರಿಸಿದೆ.
ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ತಾವಿದ್ದುಕೊಂಡು ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸಿ, ಬೇರೆ ಯಾವ ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನು ತಾವು ಮಾಡಿದ್ದೀರಿ ಮತ್ತು ತಮ್ಮ ಮುಂದಿನ ಯೋಜನೆಗಳು ಏನು ಸರ್? ಈ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಬೇಕು.
ಸರ್, ನಾನು ನೆಲ್ಯಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷನಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಒಂದು ವರ್ಷ ಕಳೆದು ಒಂದು ಕೊರೋನಾ ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಿಗೆ ಒಂದು ಸವಾಲಾದಂಥ ವರ್ಷ. ನಾನು ಆ ಸಂದರ್ಭದಲ್ಲಿ ಆರುನೂರು ಕುಟುಂಬಗಳಿಗೆ ಸರ್ಕಾರದ ಯಾವುದೇ ಮೊತ್ತವನ್ನು ತೆಗೆದುಕೊಳ್ಳದೆ ನಾವು ದಾನಿಗಳಿಂದಲೇ ಸಂಗ್ರಹಿಸಿ ನೆಲ್ಯಾಡಿಯಲ್ಲಿ ನಾವು ಆರುನೂರು ಕುಟುಂಬಗಳಿಗೆ ಆಹಾರ ಕಿಟ್ಗಳನ್ನು ವಿತರಿಸಿದ್ದೇವೆ. ಆ ಸಂದರ್ಭದಲ್ಲಿ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಯಾ ಎಲ್ಲರಿಗೂ ಒಳ್ಳೆಯ ರೀತಿಯ ಒಂದು ಸಹಕಾರ, ಅದು ಮಹಿಳಾ ಗ್ರಾಮ ಸಭೆ ಆಗಿರ್ಬೋದು, ಮಕ್ಕಳ ವಿಶೇಷವಾದಂಥ ಮಕ್ಕಳ ಬಗ್ಗೆ ಆಗಿರ್ಬೋದು, ವಿಶೇಷ ಕಾಳಜಿಯನ್ನು ವಹಿಸಿಕೊಂಡು ನಾನು ಕೆಲಸವನ್ನು ಮಾಡಿದ್ದೆ. ವಿಶೇಷವಾಗಿ ಮಕ್ಕಳಿಗೆ ಪ್ರತಿ ವರ್ಷ ನಾನು ಒಂದು ಉಚಿತ ಪುಸ್ತಕ ವಿತರಣೆಯನ್ನು ಮಾಡ್ತಾ ಇದ್ದೇನೆ. ಅದು ನೆಲ್ಯಾಡಿ ಶಾಲೆಯಲ್ಲೂ ನಡೆದಿದೆ, ನಮ್ಮ ರಾಮನಗರದಲ್ಲೂ ನಡೆ ನಡೀತಾ ಇದೆ. ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇನೆ ನಾನು. ಈ ಕಣ್ಣಿನ ಕ್ಯಾಂಪ್ ಮತ್ತು ಆರೋಗ್ಯ ಶಿಬಿರವನ್ನು ಯಾವ ರೀತಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇನೋ ಅದನ್ನು ಸಹ ಮಕ್ಕಳಿಗೆ ಒಂದು ಉಚಿತ ನೋಟ್ಬುಕ್ ಅನ್ನು ಕೊಡುವುದರ ಮೂಲಕ ನಮ್ಮಿಂದ ಆದಷ್ಟು ಅದಕ್ಕೆ ಬೇಕಾದಂತಹ ದಾನಿಗಳು ಮತ್ತು ನಾವು ಅದನ್ನು ಅದನ್ನು ಸೇರಿಕೊಂಡು ನಾವು ಅದನ್ನು ಮಾಡ್ತಾ ಇದ್ದೇವೆ. ಇದರೊಂದಿಗೆ ನಾನು ಮೆಸ್ಕಾಂ ಸಲಹಾ ಸಮಿತಿ ಸದಸ್ಯನಾಗಿಯೂ ಈ ಭಾಗದಲ್ಲಿ ಅನೇಕ ಟಿ ಸಿಗಳಾಗಿರ್ಬೋದು, ಬೇರೆ ಬೇರೆ ಕೃಷಿಕರಿಗೆ ಒಂದು ಟಿ ಸಿಗಳನ್ನು ಮಾಡುವಂಥ ವ್ಯವಸ್ಥೆ ಆಗಿರ್ಬೋದು. ನಮ್ಮ ಆ ಸಂದರ್ಭದಲ್ಲಿ ನಮ್ಮ ಮೆಸ್ಕಾಂ ಇಂಜಿನಿಯರ್ ಅಂತ ರಮೇಶರು ಮತ್ತು ಅದರ ಎ ಇ ಡಬಲ್ ಇ ಆದಂಥ ಸಜಿಕುಮಾರ್ ಅವರು ಬಹಳಷ್ಟು ನಮಗೆ ಸಪೋರ್ಟನ್ನು ಮಾಡಿ ನೆಲ್ಯಾಡಿ ಭಾಗದಲ್ಲಿ ಕರೆಂಟಿನ ಸಮಸ್ಯೆ ಇಲ್ಲದಂತಹ ಸ್ಥಿತಿ ನಿರ್ಮಾಣ ಮಾಡಲಿಕ್ಕೆ ಅವರ ಕಾರಣ. ನಾನು ಧಾರ್ಮಿಕವಾಗಿಯೂ ಗ್ರಾಮ ದೇವಸ್ಥಾನ, ನೆಲ್ಯಾಡಿ ಗ್ರಾಮ ದೇವಸ್ಥಾನ ದೇವಸ್ಥಾನ ಶಾಸ್ತಾರೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಸೇವೆಯನ್ನು ಮಾಡಿದಂಥ ಒಂದು ತೃಪ್ತಿ ನಮಗಿದೆ. ಅದೇ ನೆಲ್ಯಾಡಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ, ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಗಣೇಶೋತ್ಸವದ ರಜತ ಮಹೋತ್ಸವ, ಅದರಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸವನ್ನು ಮಾಡಿದ್ದೇನೆ. ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನ ಸಂದರ್ಭದಲ್ಲಿ ಎಲ್ಲ ಧಾರ್ಮಿಕ ಕ್ಷೇತ್ರಗಳಿಗೂ ಗ್ರಾಮ ಪಂಚಾಯತಿಯಿಂದ ಸರ್ಕಾರದಿಂದ ಸಿಗುವಂಥ ಕಾನೂನಿನ ಅಡಿಯಲ್ಲಿ ಏನು ಕೊಡ್ಬೋದು, ಏನು ಮಾಡಬಹುದು ಎನ್ನುವ ದೃಷ್ಟಿಯಲ್ಲಿ ನಾನು ಎಲ್ಲ ಧಾರ್ಮಿಕ ಕ್ಷೇತ್ರಗಳಿಗೂ ನಾನು ಪಂಚಾಯತ್ ಆಗುವಂತಹ ಸಹಕಾರವನ್ನು ನಾವು ನೀಡಿದೆ. ಈಗ ನಮಗೊಂದು ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆ ಮಾಡಿದ್ದಾರೆ. ನಮ್ಮ ಸೇವೆ ಇನ್ನು ಅದನ್ನು ನಿಲ್ಲಿಸುವ ಹಾಗಿಲ್ಲ, ಇನ್ನು ಅದನ್ನು ನಾವು ಮುಂದುವರಿಸಿಕೊಂಡು ಹೋಗತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ. ನಮ್ಮ ಜೀವನದಲ್ಲಿ ನಮಗೆ ದೇವರ ಆಯುಷ್ಯ ಎಲ್ಲಿವರೆಗೆ ಕೊಟ್ಟಿದ್ದಾರೆ ಅಲ್ಲಿವರೆಗೆ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿಕ್ಕೆ ನನಗೆಲ್ಲ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ನನಗೆ ಯಾವುದೇ ಇಂಥ ಕ್ಯಾಂಪ್ಗಳನ್ನು ಮಾಡಲಿಕ್ಕೆ ಕಷ್ಟ ಆದದ್ದಿಲ್ಲ, ಅದನ್ನು ಇನ್ನು ಮುಂದುವರಿಸಿಕೊಂಡು ನಾನು ಹೋಗ್ತಾ ಇದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತಮಗೆ ಬಂದಿದೆ. ಈ ಸಂದರ್ಭದಲ್ಲಿ ಈ ಪ್ರಶಸ್ತಿಯನ್ನು ಹೊರತುಪಡಿಸಿ ಬೇರೆ ಯಾವುದಾದರೂ ಸಂಘ ಸಂಸ್ಥೆಗಳು ನಿಮ್ಮನ್ನ ಗುರುತಿಸಿದ್ದಾರೆಯೋ ಅಥವಾ ತಮಗೆ ಏನಾದರೂ ಪ್ರಶಸ್ತಿಗಳು ಬಂದಿವೆಯೋ?
ಇಪ್ಪತ್ತೈದನೇ ಕಣ್ಣಿನ ಶಿಬಿರ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ, ಆ ಸಂಸ್ಥೆ ನನಗೊಂದು ನಮ್ಮನ್ನು ಗೌರವಿಸುವಂಥ ಒಂದು ಏರ್ಪಾಡು ಮಾಡಿತ್ತು. ಆ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಕಡಬ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ, ಅದರ ಪುತ್ತೂರು ತಾಲೂಕಿನ ಯೋಜನಾಧಿಕಾರಿಗಳು ಅವರು ಒಂದು ಕಾರ್ಯಕ್ರಮವನ್ನು ಸಂಘಟಿಸಿ ನನಗೆ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆಯ ಮೂಲಕ ನೇತ್ರ ಬಂಧು ಎನ್ನುವಂಥ ಒಂದು ಗೌರವ ಬಿರುದನ್ನು, ಆ ನಂತರದ ಮುಂದೆ ಆ ಸಂದರ್ಭದಲ್ಲಿ ಬಂದಂಥ ಅತಿಥಿಗಳೆಲ್ಲರೂ ನೀವು ಐವತ್ತು ಕ್ಯಾಂಪುಗಳು ಮಾಡಬೇಕು, ನೂರು ಕ್ಯಾಂಪುಗಳವರೆಗೆ ಹೋಗಬೇಕೆನ್ನುವಂಥ ಒಂದು ಪ್ರೋತ್ಸಾಹವನ್ನು ಮಾಡಿದರು. ಅದಕ್ಕೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಗೌರಿ ಪೈ ಅವರು ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ವಿಶೇಷವಾಗಿ ನನಗೆ ಸಹಕಾರ ನೀಡಿದ ಸಂಸ್ಥೆ, ನನ್ನ ಎಲ್ಲ ಕ್ಯಾಂಪುಗಳು ಸಹಕಾರ ಯಶಸ್ವಿಯಾಗಲಿಕ್ಕೆ ಗ್ರಾಮಾಭಿವೃದ್ಧಿ ಯೋಜನೆ ವಿಶೇಷವಾದಂಥ ಸಹಕಾರ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಮತ್ತು ಎಲ್ಲ ನಮ್ಮ ರಾಜಕೀಯ ಪಕ್ಷಗಳ ಮುಖಂಡರುಗಳು. ನಾವು ಯಾವುದೇ ಕ್ಯಾಂಪನ್ನು ಮಾಡುವಾಗ ಅಲ್ಲಿ ಯಾವುದೇ ರಾಜಕೀಯದೊಂದಿಗೆ ಗುರುತಿಸಿಕೊಂಡಿಲ್ಲ. ನಾವು ಎಲ್ಲರನ್ನು ಸಮಾನತೆಯ ದೃಷ್ಟಿಯಿಂದ ಜನರಿಗೆ ಉಪಯೋಗ ಆಗಬೇಕೆನ್ನುವಂಥ ನೆಲೆಯಿಂದ ನಾನು ಮಾಡಿದ್ದೇವೆ. ಅದೇ ನನ್ನನ್ನು ಈ ಪ್ರಶಸ್ತಿಯವರೆಗೆ ಕರ್ಕೊಂಡು ಬಂದಿತ್ತು ಎಂಬುದಾಗಿ ನಾನು ಭಾವಿಸುತ್ತೇನೆ. ಮತ್ತೊಮ್ಮೆ ನಾನು ಎಲ್ಲರಿಗೂ ಈ ಸಂದರ್ಭದಲ್ಲಿ ನನಗೆ ಈ ಒಂದು ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ಸಹಕಾರ ನೀಡಿದಂಥ ಸರ ಗೌರವಾನ್ವಿತ ಕರ್ನಾಟಕ ಸರ್ಕಾರಕ್ಕೂ, ಮಾನ್ಯ ನಮ್ಮ ಸಚಿವರಿಗೂ ಮತ್ತು ಎಲ್ಲ ಇಲಾಖೆಯ ಜಿಲ್ಲಾಡಳಿತಕ್ಕೂ ಮತ್ತು ಈ ಪ್ರಶಸ್ತಿಗಾಗಿ ನಾನೇನು ಅರ್ಹತೆ ಪಡ್ಕೊಂಡಿದ್ದೇನೆ ಇದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಮ್ಮ ಈ ನೆಲ್ಯಾಡಿ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳ ಎಲ್ಲ ಗ್ರಾಮಸ್ಥರು ಮತ್ತು ಸಂಘ ಸಂಸ್ಥೆಗಳಿಗೆ ನಾನು ಈ ಸಂದರ್ಭದಲ್ಲಿ ಮನದಾಳದ ಅಭಿನಂದನೆಗಳನ್ನು ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕರೆ ಇದಾಗಿತ್ತು ಶ್ರೀಯುತ ಗಂಗಾಧರ ಶೆಟ್ಟಿ ಹೊಸಮನೆ ಅವರ ಮನದಾಳದ ಮಾತುಗಳು. ಈಗಾಗಲೇ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದಂತಹ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಸ್ವೀಕರಿಸಲಿಕ್ಕೆ ಇರತಕ್ಕಂತಹ ಶ್ರೀಯುತ ಗಂಗಾಧರ ಶೆಟ್ಟಿ ಹೊಸಮನೆ ಇವರಿಗೆ ನೇಸರ ಸುದ್ದಿ ಚಾನೆಲ್ ವತಿಯಿಂದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ.